ಸಿಲಿಕಾನ್ ಸಿಟಿಯಲ್ಲಿ ಗುಂಡಿ ಗಂಡಾಂತರ ಮಾಡುವಂತ ಅವಾಂತರ ಒಂದೆರಡಲ್ಲ. ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಯದ್ದೇ ಜನರಿಗೆ ಸಮಸ್ಯೆ, ವಾಹನ ಸವಾರರಿಗೆ ಕೂಡ ಸಿಲಿಕಾನ್ ಸಿಟಿಯ ರಸ್ತೆಗಳು ಮಾರಣಾಂತಿಕವಾಗಿ ಪರಿಣಮಿಸಿದೆ. ಈ ಹಿನ್ನೆಲೆಯಲ್ಲಿ ಮೊನ್ನೆಯಷ್ಟೇ ಸಿಲಿಕಾನ್ ಸಿಟಿಯಲ್ಲಿ ಖುದ್ದು CMA rounds ಅನ್ನ ಹಾಕಿ ಪಾಲಿಕೆ ಅಧಿಕಾರಿಗಳಿಗೆ ಈ ತಿಂಗಳ ಒಳಗಾಗಿ ಗುಂಡಿಯನ್ನ ಮುಚ್ಚೋಕೆ ತಾಕೀತನ್ನ, ನಿರ್ದೇಶನವನ್ನ, ಸೂಚನೆಯನ್ನ, ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಆದ್ರೆ ನಿಮ್ಗೆ ಗೊತ್ತಿದೆಯಾ, ಸಿಎಂ ಓಡಾಡೋ ರಸ್ತೆಯಲ್ಲಿ ದೊಡ್ಡದಾದ ಅರ್ಧ ಕಿಲೋಮೀಟರ್ ಅಷ್ಟು ಗುಂಡಿ ಬಿದ್ದಿದೆ. ದಿನಕ್ಕೆ 4ರಿಂದ 5 ದ್ವಿಚಕ್ರ ವಾಹನ ಸವಾರರು ಈ ಗುಂಡಿಯಲ್ಲಿ ಬಿದ್ದು ಏಟನ್ನ ಮಾಡ್ಕೊಳ್ತಿದ್ದಾರೆ. ಸೊ ಈಗ ಅದೇ ಸ್ಪಾಟ್ ಅಲ್ಲಿ ಇದೀನಿ. ಒಂದು ಈ ಸ್ಪಾಟ್ ನಲ್ಲಿ ಯಾವ ರೀತಿಯಾದಂತಹ ಚಿತ್ರಣ, ಅಧಿಕಾರಿಗಳ ನಿರ್ಲಕ್ಷ್ಯ ತಾಂಡವವಾಡಿದೆ ಅನ್ನೋದನ್ನ ನಾನು ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ನಾನು ಇರುವಂತದ್ದು ಶಿವಾನಂದ ಸರ್ಕಲ್ ಟು ಪ್ಯಾಲೇಸ್ ರೋಡ್ಗೆ ಕನೆಕ್ಟ್ ಮಾಡುವಂತಹ ರಸ್ತೆಯಲ್ಲಿ. ಇದು ಚಿತ್ರಕಲಾ ಪರಿಷತ್ ರಸ್ತೆ ಅಥವಾ ಚಿತ್ರಕಲಾ ಪರಿಷತ್ ಇದೆಯಲ್ಲ, ಆ ಒಂದು ರಸ್ತೆಯ ಮುಂಭಾಗದಲ್ಲಿರುವಂತಹ ಚಿತ್ರಣ ಇದು. ಗಮನಿಸ್ತಾ ಇರಬಹುದು. ಇದು ಕುಮಾರಕೃಪ ರಸ್ತೆ, ಕುಮಾರಕೃಪ ಮುಖ್ಯ ರಸ್ತೆ ಅಂತಾನೂ ಹೇಳ್ಬೋದು. ಸಾಮಾನ್ಯವಾಗಿ ಈ ರಸ್ತೆಯಲ್ಲಿ ದಿನನಿತ್ಯ ಸಿಎಂ ಓಡಾಡ್ತಾರೆ. ಸಾಕಷ್ಟು ಸಚಿವರು, ಸಾಕಷ್ಟು ಅಧಿಕಾರಿಗಳು ಕೂಡ ಈ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೆ ಇಲ್ಲಿ ಸಂಪೂರ್ಣವಾಗಿ ಗುಂಡಿ ಬಿದ್ದಿದೆ. ಹೆಂಗಂತಂದ್ರೆ ರಸ್ತೆಯ ಒಂದು ಭಾಗದಲ್ಲಿ ಜಲಮಂಡಳಿ ಪೈಪ್ಲೈನ್ ಕಾಮಗಾರಿಗಾಗಿ ಗುಂಡಿಯನ್ನು ಅಗ್ದಿತ್ತು. ಆ ಒಂದು ಸಂದರ್ಭದಲ್ಲಿ ಕೆಲಸವನ್ನ ಕೂಡ ಜಲಮಂಡಳಿ ಮಾಡಿತ್ತು. ಜಲಮಂಡಳಿ ಕೆಲಸ ಆದ್ಮೇಲೆ ಮುಂಚೆ ಹೆಂಗಿತ್ತಲ್ಲ ರಸ್ತೆ, ಅದೇ ರೀತಿಯಾಗಿ ಮಾಡ್ಬೇಕಿತ್ತು. ಆದ್ರೆ ಜಲಮಂಡಳಿಯ ಕಳಪೆ ಕಾಮಗಾರಿಯಿಂದಾಗಿ ರಸ್ತೆಯ ಉದ್ದೆಲ್ಲ ಸುಮಾರು ಅರ್ಧ ಕಿಲೋಮೀಟರ್ ಈ ರೀತಿಯಾದಂತಹ ವೇರಿಯೇಷನ್ಸ್ ಇರುವಂತಹ ರಸ್ತೆಯಲ್ಲಿ ತಗ್ಗು ನಿರ್ಮಾಣವಾಗಿದೆ. ನೋಡಿ, ಈ ಪೋರ್ಷನ್ ಇಂದ ಈ ಪೋರ್ಷನ್ ವರೆಗೂ ಕೂಡ ರಸ್ತೆ ಕುಸಿದಿರುವಂತದ್ದು. ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ಈ ರೀತಿಯಾದಂತಹ ರಸ್ತೆ ಕುಸಿದಿದೆ. ಸುಮಾರು 4ರಿಂದ 5 ಜನ ದಿನನಿತ್ಯ ಇಲ್ಲಿ ದ್ವಿಚಕ್ರ ವಾಹನ ಸವಾರರು ಅಥವಾ ಸೈಕಲ್ ಅನ್ನ ಓಡಿಸ್ಕೊಂಡು ಬರ್ತಿರುವಂತವರು ಈ ರಸ್ತೆಯಲ್ಲಿ ಬಿದ್ದು ಏಟನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವಂತಹ ಅಳಲನ್ನ ಇಲ್ಲಿಯ ಸ್ಥಳೀಯರು, ಜೊತೆಗೆ ಇಲ್ಲೇ ಕೆಲಸ ಮಾಡ್ತಿರುವಂತಹ ಉದ್ಯೋಗಿಗಳು, ಜೊತೆಗೆ ಇಲ್ಲೇ ಒಂದು ಸಿಂಧಿ ಪ್ರೌಢಶಾಲೆ ಇದೆ, ಪ್ರೌಢಶಾಲೆ ಮುಂಭಾಗದಲ್ಲಿ ಕೂಡ ಈ ರೀತಿಯಾಗಿ ಜನರು ಬೈಕ್ಗಳಲ್ಲಿ ಬಂದು ಬೀಳ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಸ್ಥಳೀಯರು ಮಾಡ್ತಿರುವಂತದ್ದು ನೋಡ್ತಾ ಇರ್ಬೋದು. ಸಾಕಷ್ಟು ವಾಹನಗಳು ಓಡಾಡುವಂತಹ ರಸ್ತೆ ಇದು, ಬಿಸಿ ರಸ್ತೆ. ಖುದ್ದು ಸಿಎಂ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯನವರೇ ಓಡಾಡ್ತಾರೆ. ಸೊ ಅವರು ಓಡಾಡುವಂತಹ ರಸ್ತೆಯ ಚಿತ್ರಣ ಇದು ಈ ರೀತಿಯಾಗಿದೆ.
ನಮ್ಮ ಆಫೀಸ್ ಇಲ್ಲೇ, ಸ್ಕೂಲ್ ಬೇರೆ ಇಲ್ಲೇ ಇದೆ. ತುಂಬ ಜನ ಟ್ರಬಲ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನೇ 2-3 ಸತಿ ಸ್ಕಿಡ್ ಆಗಿದ್ದೀನಿ ಇಲ್ಲಿ. ಇಲ್ಲಿ ಯಾರಿಗೂ ಇನ್ಫಾರ್ಮ್ ಮಾಡೋಕ್ಕೂ ಮಾಡಿದ್ರೇನು ಅಷ್ಟು ಆ್ಯಕ್ಷನ್ ಬೇಗ ತಗೊಳ್ಳಲ್ಲ ಯಾರು ಇಲ್ಲಿ. ಏರಿಯಾ ಹಂಗೆ ಇದೆ. ಯಾಕಂದ್ರೆ ಇದು ಹಾಕ್ದಾಗ ಇದು ಆ್ಯಕ್ಚುಲಿ ಟೆಂಪ್ರರಿ ಹಾಕಿದ್ದಾರೆ ಅನ್ಸುತ್ತೆ ಇವರು, ಪರ್ಮನೆಂಟಾಗಿ ಏನು ಹಾಕ್ಸಿಲ್ಲ ಇವರು. ತುಂಬ ಜನ ಈಗ ಮೊನ್ನೆ ಕೂಡ ಒಂದು ಮಗು ಕೂಡ ಬಿತ್ತು ಸೈಕಲಿಂದ. ನಾವು ರೆಗ್ಯುಲರ್ ಆಗಿ ಇಲ್ಲೇ ಓಡಾಡ್ತೀವಲ್ಲ, ತುಂಬ ಜನ ಬೀಳ್ತಾ ಇರ್ತಾರೆ, ತುಂಬ ಟ್ರಬಲ್ ಆಗ್ತಾ ಇದೆ. ನೋಡಿ, ಈಗ ಗುಂಡಿ ಅವಾಯ್ಡ್ ಮಾಡೋಕೆ ಹೋಗಿ ಗಾಡಿ ಆ ಕಡೆ ಹೋಗುತ್ತೆ, ಆ ಕಡೆ ಸ್ಪೀಡಾಗಿ ಬರೋ ಬಸ್ಗಳು ಯಾವುದೇ ಗಾಡಿ ಆ ಗಾಡಿಗೆ ಹೊಡಿತದೆ ಬಂದು ಆಕ್ಸಿಡೆಂಟ್. ಅವ್ರಿಗೇನು ಬೇಕಾದ್ರೆ ಅವರೆಲ್ಲ ಅಬ್ಸರ್ವ್ ಮಾಡ್ತಾರೆ. ಅವ್ರು ಕೂತಿರೋ ಲಕ್ಸುರಿ ಕಾರಲ್ಲಿ ಕೂತಿರ್ತಾರೆ, ಅವ್ರಿಗೇನು ಫೀಲ್ ಅನ್ಸಲ್ಲ.
ಆರಾಮಾಗಿ ಹೋಗ್ತಾರೆ, ಆರಾಮಾಗಿ ಬರ್ತಾರೆ.
ಯಾರಿಗೆಲ್ಲ ಸಮಸ್ಯೆ ಆಗ್ತದೆ ಈ ರಸ್ತೆಯಿಂದಾಗಿ? ಹೆಚ್ಚಾಗಿ
ಮ್ಯಾಕ್ಸಿಮಮ್ ಸ್ಕೂಲ್ ಇದೆಯಲ್ಲ ಸರ್, ಸ್ಕೂಲ್ ಮಕ್ಕಳಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ಇಲ್ಲೊಂದು ನಾಲ್ಕೈದು ಆಫೀಸ್ಗಳೆಲ್ಲ ಇದೆ.
Two wheelers
Two wheelers main major two wheelers ಅವ್ರಿಗೆ ಆ ಕಡೆ ಹೋಗ್ತಾರೆ, ಜಸ್ಟ್ ಅವಾಯ್ಡ್ ಮಾಡೋಕೆ ಹೋದ ಆ ಕಡೆ ಸ್ಪೀಡಾಗಿ ಬರೋ ಗಾಡಿಗಳು ಬಂದು ಹೊಡಿತಾರೆ. ತುಂಬ ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಇದು ರೋಡ್ ಹೆಸರು ಗೊತ್ತಿಲ್ಲ ನನಗೆ. ನಾವಿಲ್ಲೇ ಕುಮಾರಕೃಪಾ ರೋಡ್ ಇದು.
ಕುಮಾರಕೃಪ ರಸ್ತೆ
ನಾ ಇಲ್ಲೇ ಕೆಲಸ ಮಾಡೋದು, ರೀಸೆಂಟಾಗಿ ಜಾಯ್ನ್ ಆಗಿದ್ದೀನಿ. ಇಲ್ಲಿ ರೋಡ್ ಅಗ್ದಿದ್ದಾರೆ ಪಾಪ ಸುಮಾರು. ಈ ಸರ್ಕಲಲ್ಲಿ ಈ ಪಾಯಿಂಟ್ ಹತ್ರ, ಮುಂದೆ ಇರೋ ಪಾಯಿಂಟ್ ಹತ್ರ ಸುಮಾರು ಜನ ಬಿದ್ದೋಗಿದ್ದಾರೆ. ನಾನೇ ಒಂದು 7-8 ಸಲ ನೋಡಿದ್ದೀನಿ ಬಿದ್ದಿರೋರ್ನ. ಆಮೇಲೆ ಈ ಸ್ಕೂಲವರು ಪಾಪ ಸುಮಾರು ಸಲ ಕಂಪ್ಲೇಂಟ್ ಮಾಡಿದ್ದಾರೆ, ಜನ ಬಂದು ಬಿದ್ದು ಬಿದ್ದು ಹೋಗ್ತಾರೆ, ಸೆಕ್ಯೂರಿಟಿ ಎಲ್ಲ ಬಂದು ಎತ್ಕೊಂಡು ಹೋಗ್ತಾ ಇದ್ದಾರೆ. ಇದುವರೆಗೆ ಯಾರು ತಲೆ ಕೆಡ್ಸ್ಕೊಂಡಲ್ಲ. ಅವರು ನೋಡ್ತಾ ಇದ್ದಾರೆ, ಅವರು ನೋಡ್ತಿದ್ದಾರೆ, ಅವರು ನೋಡ್ಬೇಕು.
ಸಾಕಷ್ಟು ಜನರು ಕೂಡ ಓಡಾಡ್ತಾರೆ.
ಯಾಕೆಂದ್ರೆ ಅವ್ರು ಕಾರಲ್ಲಿ ಹೋಗ್ತಾರೆ, ಅವ್ರಿಗೇನಾಗಲ್ಲ. ಬೈಕಲ್ಲಿ ಹೋಗೋರ್ಗೆ ತಾನೇ ಪ್ರಾಬ್ಲಮ್ಮು, ಅವ್ರಿಗೇನು ಪ್ರಾಬ್ಲಮ್ ಆಗ್ತಿದೆ? ಅವ್ರಿಗೇನು ಇಲ್ಲ, ಅವ್ರು ಕಾರಲ್ಲಿ ಹೋಗ್ತಾರೆ, ಎಸ್ಕಾಟ್ ಬರ್ತಾರೆ, ಹೋಗ್ತಾರೆ. ಬೈಕಲ್ಲಿ ಓಡಾಡೋರಿಗೆ ಸಮಸ್ಯೆ. ಸೈಕಲಲ್ಲಿ ಬಿದ್ದಿದ್ದಾರೆ, ಬೈಕಲ್ಲಿ ಬಿದ್ದಿದ್ದಾರೆ. ನಾವೇ ಎಷ್ಟೊಂದು ಸಲ ಎತ್ತಿದ್ದೀವಿ ಪಾಪ. ಸುಮಾರು ಜನಕ್ಕೆ ಏಟ್ ಪೆಟ್ಟಾಗಿದೆ. ಬಟ್ ಇದು ಸಂಬಂಧಪಟ್ಟವ್ರು ಬೇಗ ಇದನ್ನು ಬಗೆಹರಿಸಿದ್ರೆ ಒಳ್ಳೆಯದು.
ಈ ತಿಂಗಳ ಅಂತ್ಯದೊಳಗೆ ಈ ಒಂದು ರಸ್ತೆಯನ್ನ ಏನು ಸಿಲಿಕಾನ್ ಸಿಟಿಯಲ್ಲಿ ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಆ ಗುಂಡಿಗಳನ್ನ ಮುಚ್ಚುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆದ್ರೆ ಪಾಲಿಕೆ ಅಧಿಕಾರಿಗಳು ಆಲ್ಮೋಸ್ಟ್ ಇನ್ನೇನು 5ರಿಂದ 6 ದಿನ ಇದೆ ಈ ತಿಂಗಳು ಎಂಡ್ ಆಗೋಕೆ. ಸೊ ಹೆಂಗ್ ಗುಂಡಿಯನ್ನು ಮುಚ್ಚುತ್ತಾರೆ? ಸಿಲಿಕಾನ್ ಸಿಟಿಯಲ್ಲಿ ಎಲ್ಲಾ ಕಡೆ ಕೂಡ ಗುಂಡಿಮಯ ಆಗಿದೆ. ಸೊ ಒಂದ್ ಕಡೆಯಿಂದಾಗಿ ಫ್ರೀಡಂ ಪಾರ್ಕ್ ಬಿಲ್ಡಿಂಗ್ ಅಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಗುಂಡಿಯನ್ನ ಮುಚ್ಚೋಕೆ ಅಂತ ಹೇಳಿ ಕೋಲ್ಡ್ ಮಿಕ್ಸರ್ ಡಾಂಬರ್ಗಳನ್ನ ತಂದು ಅಲ್ಲೇ ಇಟ್ಟಿದ್ದಾರೆ. ಅದು ಕೊಳಿತಾ ಬಿದ್ದಿದೆ. ಆದ್ರೆ ಇಲ್ಲಿ ನೋಡಿ ರಸ್ತೆ ಈ ರೀತಿಯಾಗಿದೆ. ಇದು ಜಲಮಂಡಳಿಯ ನಿರ್ಲಕ್ಷ್ಯನ ಅಥವಾ BBMP ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ಅಧಿಕಾರಿಗಳ ಏನು ಸ್ವತಃ ಸಚಿವರು ಅಥವಾ ಸಿಎಂ ನಿರ್ಲಕ್ಷ್ಯನ ಗೊತ್ತಾಗ್ತದೆ. ಯಾಕಂದ್ರೆ ಖುದ್ದು ಸಿಎಂ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ, ಅವ್ರು ಕಾರಲ್ಲಿ ಓಡಾಡ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಹೈಫೈ ಲಕ್ಸುರಿ ಕಾರ್ ಆಗಿರೋದ್ರಿಂದಾಗಿ, ಸಸ್ಪೆನ್ಷನ್ ಇರೋ ಕಾರಣದಿಂದಾಗಿ ಈ ತರ ಗುಂಡಿಯಲ್ಲಿ ಗೊತ್ತಾಗೋದಿಲ್ಲ ಅನ್ಕೋತೀನಿ. ಆದ್ರೆ ಇಲ್ಲಿಯ ಚಿತ್ರಣ, ಇಲ್ಲಿಯ ಒಂದು ಭೀಕರ ಪರಿಸ್ಥಿತಿ ಯಾರಿಗೆ ಮಾರಕವಾಗಿದೆ ಅಂತ ಹೇಳಿದ್ರೆ ದ್ವಿಚಕ್ರ ವಾಹನ ಸವಾರಿಗೆ ಮಾರಕವಾಗ್ತಿರುವಂತ ನೋಡ್ತಿರ್ಬೋದು. ಬಸ್ ತುಂಬಾ ಸ್ಪೀಡಲ್ಲಿ ಬರ್ತಾ ಇದೆ, ಹಿಂದೆನೆ ದ್ವಿಚಕ್ರ ವಾಹನ ಸವಾರ ಬರ್ತಾರೆ. ಒಂದು ಏಕಾಏಕಿಯಾಗಿ ಬ್ರೇಕ್ ಅನ್ನ ಹೊಡೆದಂತ ಸಂದರ್ಭದಲ್ಲಿ ಮುಗ್ಗರಿಸಿ ಬೀಳುವಂತಹ ಸಾಧ್ಯತೆ ಇದೆ. ಇದು ಏನು ಕುಮಾರಕೃಪಾ ರಸ್ತೆಯ ಮುಖ್ಯ ರಸ್ತೆಯ ಚಿತ್ರಣ. ಸೊ ನೋಡೋಣ, ಖುದ್ದು ಈಗ News18 ಸ್ಥಳದಿಂದ ರಿಯಲ್ ಚೆಕ್ ಅನ್ನ ಮಾಡೋದ್ರ ಮೂಲಕ ಈ ಒಂದು ರಸ್ತೆಯ ಸಮಸ್ಯೆ ಬಗ್ಗೆ ಖುದ್ದು ಅಧಿಕಾರಿಗಳ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಪಾಲಿಕೆ ಅಧಿಕಾರಿಗಳು ಸಿಎಂ ಕೊಟ್ಟಂತ ಡೆಡ್ ಲೈನ್ ಒಳಗೆ ಗುಂಡಿಯನ್ನು ಮುಚ್ತಾರ ಅನ್ನೋದು ಒಂದ್ ಕಡೆ ಆದ್ರೆ, ಸದ್ಯಕ್ಕೆ ಈ ರಸ್ತೆಯಲ್ಲಿರುವಂತಹ ಸಮಸ್ಯೆಗೆ ಪಾಲಿಕೆ ಅಧಿಕಾರಿಗಳು ಏನ್ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ್ ಜೊತೆ ರಂಜನ್ ಶಿಲಾಲ್, News18 Bengaluru.